ಐತ್ರಿ ನೋಡಿದಿಲ್ಲ ಬರೇ ಸಿದ್ದರಾಮಯ್ಯನವರು ಬಸ್ ಫ್ರೀ ಮಾಡಿದಕ್ಕಾಗಿ ಒಂದ್ ಹಗದಾಗೈತ್ರಿ ಮಾನಿ ನಮ್ ಕಣ್ಣು ಮುಂದನ ಬರೇ ಟಿಕೆಟ್ ಫುಕಟ ಮಾಡಿದಕ್ಕಾಗಿ ಬಸ್ ಚಾರ್ಜ್ ಫ್ರೀ ಮಾಡಿದಕ್ಕಾಗಿ ಸೀರೆ ಉಟ್ಟವ್ರನ್ನ ಪುಕಟ್ಟಾರ ನಮ್ಮ ಮೌಲ್ಕ ಒಂದು ಚಿಂತಿತ್ತಲ್ಲ ಬಿದ್ದಿತ್ತು ಸೀರೆ ಊಟ ಈ ಇವೊಂದು ಶಾಲೂ ಸೀರೆ ಉಟ್ಕೊಂಡ್ ಬಂದಿದಲ್ಲಿ ಬಸ್ನಾಗ ಬಸ್ಸಿನಾಗ ಬಂದಿದ್ದ ನಾ ಕೂತಿರು ಸೀಟಿನ ಮ್ಯಾಗ ಇವ್ ಮಗಲಾ ಕೂತ ಮಗಲಾ ಕೂತಾಗ್ಯಪ್ಪ ಕಂಡಕ್ಟ್ ಬೆರಕಿದ್ಳು ಟಿಕೆಟ್ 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 ಅನ್ನು ಬಂದಳು ಬರಬಾರ ನಮ್ಮ ಆಧಾರ್ ನಾವು ನಾವೆಲ್ಲ ಕಡ್ಯಾಕ ಆದೆವು ಹೌದಾ ಬತ್ತಲ್ಲ ಇವ್ನು ಪಾಳಿ ಬತ್ತಲ ಇವಂಗ ಯಾನ್ ರೀ ಮೇಡಮ್ ಮತ್ತೆ ಸೀರಿ ಉಟ್ಟರೆ ಫುಕಟವೈತಿರ ತ ನನ್ನಟ ಫುಕಟವ ಇರಲ್ಲ ನಾನು ಸೀರಿ ಉಟ್ಟನೆಂದೆವು ಅಣ್ಣಾ ಏನು ಹೇಳ್ತಾಳಾ ಆಕೇಂದಳು ನಿನ್ನ ಎಲ್ಲಾ ಫುಕಟವೈತಿನಿ ಕರೆ ರೂಲ್ಸ್ जरा ಚೇಂಜ್ ಐತಿ ಒಳಗಂದಳಾ ಬ್ಯಾರೆನೇ ಏನು ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಮಾ ಆಧಾರ್ ಕಾರ್ಡ್ನ ಸಿಕ್ಕ ಎಲ್ಲಿ ಓತತಿ ಮೀ ಸಿದಾಡಿಗೆನ ಬ್ಯಾಂಕ್ ಹೆಚ್ಬೇಕಾ ಅಲ್ಲಿ ಎಲ್ಲ ಇರೋ ಸಿಕ್ಕ ಅಲ್ಲಿ ಸಿಕ್ಕ ಓದ ಯಾನ ತೋರಿಸಿ ನೋಡಿ ಹ ಕಚೇರಿಗೆ ಹೋದ ಸಣ್ಣಂಗಿ ನೀದ ಹೊರಗೆ ಹೌದು ಹೌದು ಅವಾಗ ಏನ ಅನ್ಬೇಕು ಏ ಅಕ್ಕ ನಾ ಅವ ಅಲ್ಲ ನಾ ಅವ ಅಲ್ಲ ನಾ ಆಕ್ಯಾಲ ನಾ ಅವ ಅದಾನೆ ಎಲ್ಲ ಅವ ಕೂತಿದ್ದೆ ಅಂದ್ರೆ ಇವ್ ಯಾಕೆ ಆಗ್ತಿದ್ದ ಈಗ ಬಂದು ಯಾವಾಗ ಡೂ ಡ್ಯಾಂಗ್ ಅವಾಗ ಹೇಳ್ತಾರಾ 나갤 나 ನೀ ಎರಡು ಇರ್ಲಿ মামಾಕ ದಾನಳ ಅಂದ್ರೆ ಏನು ಅತ್ತು ಬಿಡು ಅದಕ್ಕೆ ಏನು ಅತಿಪ್ಪ ಹೆಂತಿನ ತಾವ ಸೀರಿ ಉಟ್ಟಾರ ಕರೆಇದ್ಲೇ ಇಂತಾರಲ್ಲ ಸೀರಿ ಉಟ್ಟಾರ ತೇಳೆ ದೀವ ನಾವನೆ ತ ಬಾಳ ತಕ ವ್ಯಾಸರ ಆಗೋದ ಬೇಡ ನಡಿಲಿ ಐದು ದಿವಸ ಮುಡಚಟ್ಟ ಚಾಲು ಆತಂದಿ ಇದ ಪ್ರಥಮದೊಳಗೆ ಇನ್ನೊಬ್ಬ ಮುಡಿಚೆಟ್ ಆಗೈತಿಲ್ಲ ತಳದಾಗಿ ಹೆಣ್ಮಕ್ಳಗಿತ್ತು ಪ್ರಥಮದೊಳಗೆ ಗಣ್ಮಕ್ಳಿಗಿತ್ತಿದ ಮುಡಚೆಟ್ಟು ಇವ್ರ ಅಪ್ಪ ಇಂದ್ರ ದೇವಿಗಿತ್ತು ಬಗಲಾಗ್ ಕೌಂದಿ ಕಟ್ಟುಕೊಂಡ ತಿರುಗುತ್ತಿದ್ದ ಬಗಲಾಗ ಸೋರ್ತಿತ್ತು ನನ್ನ ಕಾಲಾಗಿನ ಕರಾನಿಗಾರ ಪ್ರಥಮದೊಳಗೆ ಇದು ಗಣ ಮಕ್ಕಳಿಗೆ ಯಾವಾಗ ಆ ಸುಮಾರು ಹೆಣ್ಮಕ್ಳು ಬೇಕಳಿ ತಗೊಂಡಾರು ನಿನ್ನ ಜಲಮ್ ಉದ್ದಾರ ಆಗೈತಿ ಇರ್ಲಿಕ್ಕಂದ್ರೆ ಊರಾಗಿನ ಕೊತ್ ಹತ್ತಿತ್ತು ಹೇಗೋತ್ ಹೋಗ್ತಿದ್ರಿ ಮುಂದೆ ಹೋಗ್ತಿದ್ರು ಬಾ ನಿಮ್ಮ ಬಗಲ ಬಗಲ ಬಗಲು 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 ಲಕ್ಕತ್ತಿದ್ ನಿಮ್ ಅವಾಗ ನಿಮ್ಮ ಇಂದ್ರದಿ ಅವಾಗ ಬಗಲಾಗ ಸೋರ್ತಿತ್ತು ಕೌಂದಿ ಕಟ್ಟಕೊಂಡು ತಿರ್ಗಾಡ್ತಿದ್ದ ನಮ್ಮ ಆದಿಶಕ್ತಿ ಹೇಳ್ತಾಳ ಏ ಇಂದ್ರ ಏನು ಮಗಲಾಗ್ ಕೌಂದಿ ಕಟ್ಟಕೊಂಡು ತಿರ್ಗಾಡ್ಲಾಕತ್ತೀ ನಿನ್ನ ಬಗಲಾಗ ಬೇಡ ತಾಯಿನ ಇಪ್ಪತ್ತು ಮಳ ಸೀರೆ ಮುಚ್ಚಿ ಹೋಗ್ತತಿ ಅಂದ ಹಾಗೆ ಇಪ್ಪತ್ತೆಂಟು ಮಳದ ಸೀರೆ ಯಾವ ಸೀರೆ ಇದು ತೊಗಲದ ಚರ್ಮ ಈ ಕಡೆ ಬಂದು ಕಮ್ಮಿ ಹಾಕೋತ ಬಂದಿದ್ರು ವಾಡೋ ಬ್ಯಾರಿ ಇತ್ತು ಮೊದಲ ತಾಳ ಕ್ರತಾಯುಗದಾಗ ಇಪ್ಪತ್ತೆಂಟು ಮಳ ಶರೀರ ಇತ್ತು ಒಂದು ಲಕ್ಷ ಸಾವಿರ ವರ್ಷ ಆಯುಷ್ಯ ಕ್ರತಾಯುಗದಾಗ ತಳ ಹೇಳತ್ತೀನಿ ನಿನಗ ಕ್ರತಾ ಇಪ್ಪತ್ತೆಂಟು ಮಳ ಶರೀರಿತ್ತು ಒಂದು ಲಕ್ಷ ವರ್ಷ ಆಯುಷ್ಯ ಇತ್ತು ಆಮೇಲೆ ಯುಗಕ್ಕೆ ಬತ್ತು ಹದಿನಾಕ யுஷ் பத்து மழித்து பூஜை வர்ஷ ஆயுஷ் உழித்து கலியுக பத்து ஏழ மழி முருவரி நமதரி மழீர பத்து ஒன் சாய் பூஜை தகுந்த நூறு வர்ஷ ஆயுஷ் உழை மாணவ கலியுக ಇಪ್ಪತ್ತೆಂಟು ಮಳ ಸೀರ್ಯಾಗ ಮುಚ್ಚಿ ಹೋಗ್ತತಿ ತಾರೋ ಇಂದ್ರ ಅಂದಾಗ ಅವಾಗ ಒಂದ ಪಾಲ ನೀರಿಗೆ ಕೊಟ್ಟ ಒಂದ ಪಾಲ ಭೂಮಿಗೆ ಕೊಟ್ಟ ಒಂದ ಪಾಲ ಗಿಡಕ್ಕೆ ಕೊಟ್ಟ ಒಂದ ಪಾಲ ಹೆಣ್ಣಿಗೆ ಬತ್ತ ಗಿಡ ಸಹಿತ ಮುಡ್ಚೆಟ್ ಆಗ್ತತಿ ನೀರಾಗತತಿ ಭೂಮಿ ಆಗ್ತೈತಿ ಭೂಮಿ ಸೌಳಿ ಇರ್ತೈತಿ ನೋಡಿಪ್ಪ ಭೂಮಿ ಇರ್ತಂದ್ರ ಭೂಮಿ ಮುಡ್ಚೆಟ್ಟ ಆಗ್ತೈತಿ ದಂಡಿಗಿನ್ ಅರಿ ಕಟ್ಟತೈತಿ ಅಲ್ಲಿ ನೀರ ಮುಡ್ಚೆಟ್ಟ ಹೇಳ್ತಾರ ಇನ್ನು ಗಿಡ ಸಣ್ಣದಿದ್ದಾಗ ಏನಾಗಂಗಿಲ್ಲ ಗಿಡ ಜರ ನೀಟಾಗಿ ಬಿರುಸಾಗಿ ನಿಂತಂದ್ರೆ ಗಿಡದ ಅಂಟಾಗಿ ಚಾಲೂ ಚಾಲು ಮಾಡ್ತೈತಿ ಗಿಡ ಮುಡ್ಚೆಟ್ಟ ಆಗ್ತೈತಿ ತಿಂಗಳಾಗ ಐದ್ ದಿವಸ ಹೆಣ್ಮಗಳ ಮುಡ್ಚೆಟ್ಟ ಆಗ್ತಾಳೆ ನಿನ್ನಂತ ಬೀಜಗಳು ಭೂಮಿ ತೆರೆ ಮ್ಯಾಗ ಹುಟ್ಟಿ ಬರ್ಲಾಕತ್ತ ಹಾಡ್ಲಕ್ಕ ಬಂದ ನೀವು ಜಿಟ್ಟಿ ಈ ಬಂದದಿ ಇಲ್ಲಿ ಹಾಡ್ಲಾಕ ಕುಳು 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 ಅವ್ವಾನ ಹಾಲು ಕುಡದ ಅಪ್ಪನ ಬೆಳೆಸ್ಲಾಕ ಬಂದದೀನಿ ಹೌದ ಮತ್ತ ಅವಾನ ನಿನ್ನ ಜನ್ಮಪ್ಪ ಅವ್ಕಿನ ದಗದ ಮಾಡೋದಿತ್ತ ವಾಕ್ಯಾಗಿರ್ತ ಇನ್ನ ಹೊರಗೆ ಬರುತ್ತಡ ಇಲ್ಲ ಇದ್ರ ಕುತ್ಗಿ ಮ್ಯಾಲ್ ಕಾಲಿಟ್ಟು ಕೊಲ್ದು ಹೋಗಿ ಇದನ್ನ ಬರ್ತಿತ್ತನ ಹೊರಗ ನೋಡ್ತೀನಿ ಹಾಡ್ಲಾಕ ಬರ್ತೀನಿ ಇವನು ಗೋರಿ ಮ್ಯಾಲ್ ಕಲಿಕಿ ಬೆಳಿತಿತ್ತಿನ ಕ ಸಣ್ಣ ಹೆಂಗ ಬರ್ತಿತ್ತ ನೀವು ಇಲ್ಲಿ ಹಾಡ್ಲಾಕ ಇಲ್ಲ ಆಹಾ ಇಲ್ಲ ಮತ್ತ ನಮ್ಮ ಇಸ್ಲಾಂ ಧರ್ಮದೊಳಗಿನ ಒಂದು ಲಗ್ನ ಸುದ್ದಿ ಹೇಳಿದಿ ಅಂದೇವಾಡಿ ಗೈಬಿ ಸಾಬ್ರು ಮಾತ್ ಹೇಳ್ಯಾರ ಮಾಕಿ ಕದಮಕಿ ನೀಚೆ ಜನ್ನತ್ತ ಮಾತೆ ಸುಳ್ಳಲ್ಲ ಹೌದು ಹೌದು ಬಲಕ ತ್ಯಜ ಕೊಟ್ಟರೆ ಸುಳ್ಳಂದ್ರ ಮುರદેವ ನಿನ್ನ ಹಲ್ಲ ಗೋಧಿ ಮುರદેವ ನಿನ್ನ ಹಲ್ಲತೆ ಏನೋ ಅವರ ಇಸ್ಲಾಂ ಧರ್ಮದೊಳಗನ ಒಂದದಗದ ಮಾಡ್ತಾರೆ ಎಲ್ಲಾ ಕಡೆ ನಾ ತಾಳಿ ಕಡ್ತು ನಾ ತಾಳಿ ಕಡ್ತ ಅಂತ ಹೇಳ್ತಿ ಹೌದು ಹೌದು ನೀ ತಾಳಿ ಕಡ್ತೀಯ ಇಲ್ಲಿ ಎಲ್ಲ ಆದ ದೈವದವರು ತಾಳಿಯನ್ನ ಗಣಮಗ ಕಡ್ತ ನಾನು ಇಲ್ಲಿ ಒಳಗಿಲ್ಲ ಇಲ್ಲ ಇಸ್ಲಾಂ ಧರ್ಮದಲ್ಲಿ ಇಲ್ಲ கட்டாங்கில நீர நிர் வரசுலி மேடம் கேட்க அம்மா கபேலே பாப்பூ முஜுர கபுல் கேள்வாக்கோ படதாக்கோமே கையாக ಅಲ್ಲೇ ನೀ ತಾಳೆ ಕಡತೇನು ಹೆಣ್ಣ ಮಕ್ಕಳ ತಾಳೆ ಕಡತಾರ ಮತ್ತ ಮೇಲಾಗಿ ಒಂದ ಮಾತು ಕೇಳ್ತಾನೆ ಆ ಧರ್ಮದೊಳಗೆ ಧರ್ಮದೊಳಗೆ ಜನಿಸಿದವನು ಅದಿ ಈಗ ಮಣ್ಣು ಕೊಟ್ಟು ಬರ್ತಾರ ಕೊಟ್ಟು ಮಣ್ಣು ಕೊಟ್ಟು ಬರ್ತಾರ ಮಣ್ಣು ಕೊಡ್ಬೇಕಾದ್ರೆ ಆ ಸತ್ತವನ ಒಂದು ಹೆತ್ ಕಲ್ಲು ಇಡ್ತಾರ ಕಾಳದೇಶಿಗ ಒಂದು ಕಲ್ಲು ಇಡ್ತಾರ ಆ ಎರಡು ಕಲ್ಲಿನ ಹೆಸರು ಏನ ಏನ ತಲೆದಿಮಿಗೆ ಒಂದ್ ಕಲ್ಲಿ ಕಲ್ಲಿ ಎರಡು ಕಲ್ಲಿನ ಹೆಸರೇನಾ ಬಾರಿ ಜಿಡ್ಡನ ಯಾಕೆ ಬಿಡಿತಾರೀ ಆ ಭಾರಿ ಜಿಡ್ಡಿಗೆ ಆ ಸ್ಮಶಾನ ಭೂಮಿಗೆ ಏನೋ ಸಂಬಂಧ ಐತಿ ಹೇಳ್ರಿ ಮೌಲಾಕಾಲ ಹಾಡು ಸೌಡ ಇಲ್ಲದೆ ಸಾರಿ ಹೇಳೆ ದೈವ ಎಲ್ಲ ಹೌದಾ ಹೌದಾ ಅನ್ನುವ ಬಾಳ ಬಾಳ ಮಾತಾಡಿ ಹಾದಿ ಕಾಕ ನಿತ್ಯ ಮಂಡ್ಯ ಪರಮಾತ್ಮ ಸೃಷ್ಟಿ ಹುಬ್ಸ್ಯಾನ್ ಅಂತ ಹೇಳ್ತೀರಿ ಬಂದ ನಿಮ್ಮ ಪರಮಾತ್ಮ ಓಡಿ ಬಂದ್ ಓಡಿ ಬಂದ ಒಂದ ಹಿಡಿ ಮಣ್ಣ ಕೇಳ ನೀನು ದೊಡ್ಡ ಯಾಕ ಬಂದಿದಾಗ ಗಂಡ ಸಮಗ ದೊಡ್ಡ ವಿದ್ರ ಗಂಡ ದೇವ್ರ ಹೆಚ್ಚಿನ ಏ ಏ ಏಟ್ಟ ಮಣ್ಣ ಬೇಡಬಾರ್ದಪ್ಪ ನನ್ನ ಕೈಯಾಗ ಸ್ವತ್ತ ನಿಮ್ಮ ಅಪ್ಪ ಮಣ್ಣ ಬೇಡ್ಯನ ಅವನ ಕೈಯಾಗ ಹಾಗೆ ಆಗ ಹಾಗೆ ಆಗೇ ಯಂತ್ರ ಯಂತ್ರ ತಂತ್ರ ಮಂತ್ರ ಯಜ್ಞೆಯಾಗದಿ ಹೂಡ್ಯನಾಗ ಏನು ಮಾಡ್ತಾನ ಎಲ್ಲ ತರ ಮಾಡಿ ಕೂತ್ರು ಸೃಷ್ಟಿ ಆಗ್ಲಿಲ್ಲೋ ಆವಾಗ de aquella que no. Hay... ங்க பந்தி மண்ணா கண்கீனே தந்த கொடுக்கப்ப நந்த நானு மண்ண கொட்டாள் அப்பா இவ்ளோ கையாக ಏ ನಿಮ್ಮ ನಮ್ಮ ಪರಮಾತ್ಮ ಮಾಡ್ಯನ ಸೃಷ್ಟಿ ಯಾರನ್ನ ತೋಣ ಮಾಡಿದ ಸೃಷ್ಟಿ ದೊಡ್ಡ ವಿದ್ಯೆ ಕರಾರ ಕಂಡೀಷನ್ ಮಾಡಿದ್ಯೆ ಯಂತ್ರ ಜಂತ್ರ ತಂತ್ರ ಮಾಂತ್ರ ಯಜ್ಞ ಯಾಗದಿ ಎಲ್ಲ ಓದಿ ಕೂತಿದ್ದಿ ನಿನ್ನ ಕೈಯಾಗ ನನ್ನ ಮಳಿ ಹುಳ ಹುಟ್ಟುವ ತೆಗಿತ್ತ ಓಡಿ ಬಂದಿ ನನ್ನ ತನಕ ಅದು ನಮ್ಮ ಅವ್ನ ನಿಮ್ ಮುಂದೆ ನಿತ್ತ ಸಲಾಮ್ ಹೊಡೋದಿ ಹತ್ತು ಸಲ ಸೃಷ್ಟಿ ಮಾಡ್ಬೇಕತ್ತ ಸೃಷ್ಟಿ ಆಗುವಲ್ದ ಅಮ್ಮ ಒಂದ್ ಹಿಡಿ ಮಣ್ಣು ಕೂಡ ನನ್ನ ಕೈಯಾಗ ಅಂದಾಗ ಅವಾಗ ತಾಯಿ ಹೇಳ್ತಾಳ ತಾಯಿ ಏ ನಿನಗ ಮಣ್ಣು ಕೊಡ್ತನ ಕರೆ ಇಲ್ಲ ಅಂದಿಲ್ಲ ನನ್ನ ಕರಾರ ಕಂಡೀಷನ್ ಅದಾವ ಹೆಂಗ ನಿನಗ ನಾ ಮಣ್ಣು ಕೊಡ್ತನ ಈಗ ನೀನಾಗೆ ಹೆಂಗ ನನ್ನ ಮಣ್ಣು ಒಯ್ಲಕ್ಕ ಬಂದಿಯಲ್ಲ ಇದು ಅಡಿವೆ ಸಮ ಐತಿ Yeah! ಕೆದರಿ ಕೊಟ್ಟಂದ್ರ ಇಲ್ಲಿ ಗಾರಿ ಬೆಳತೈತಿ ಗಾರಿ ಯಾರು ಬರಿ ಮಾಡವ್ರ ಅಂದಾಗ ಅಂದ ಇವರ ಪರಮಾತ್ಮ ಈಗ ನಾನಾಗೆ ಹೆಂಗ ಮಣ್ಣ ಒಯ್ಲಾಕ ಬಂದ ನಾನಾಗೆ ಮಣ್ಣ ನಿನಗ ತಂದ ಕೊಡ್ತನ ಕೊಟ್ಟಾಗ ಮಣ್ಣ ಕೊಟ್ಲ ಮಣ್ಣ ಕೊಟ್ಲ ಅದಕ್ಕ ಈಗ ನೋಡ್ರಿ ಮನುಷ್ಯ ಸಾತ್ ಮೇಲತ್ತ ಗಣಮಾಗನ ಬಂದ ಹೆಣಕ್ ಹೆಗಲ ಕೊಟ್ಟಾಕಿ ಮಣ್ಣ ತಂದಾಕಿ ಕೊಡಬೇಕಾಗಿತ್ತು ಕಡಿ ಮಣ್ಣ ಕೊಡ್ಲತ್ತಿ ನಿಮ್ಮ ಅಪ್ಪಗಲು ನಿಮ್ಮ ಮುತ್ತಾಗನ ತಳದಾಗ ಮಣ್ಣ ಕೊಟ್ಟು ಬಿಟ್ಟಾನೆ ದೊಡ್ಡ ಮಿದ್ಯ ತಕ್ಕ ಬರ್ತಿದ್ಯೋ ನನ್ನ ತಂಗ್ಳ ತುಕಡಿ ಮಣ್ಣು ಇಲಾಖೆ ಯಾಕೆ ಬಂದು ಕಣ ஏனா ஒட்டசர் சனி ஹோகாங்க டொகுலக்கேடபார ஏனோ அந்த இது எல்லா எண்ணின் சூப்பே பீஜ நாட்ரி மூலக்கூமின் டோபியாக ಮಳಿಕೆ ಒಡೆಯಂಗಿಲ್ಲ ಮಳಿಕೆ ಸುಮ್ಮ ಒಂದು ಸಣ್ಣ ಉದಾಹರಣೆ ಹೇಳ್ತಾನೆ ಕೇಳ್ರಿ ಮಗ ಇರ್ಲಿ ಅದು ನನ್ ಈಗ ಈಗ ಬರೇ ಭೂಮಿ ತೆಲಿಮ್ ಗೊಂಜಾಲ ಹೌದು ಗೊಂಜಾಳ ನಾಟಿಗೆ ಹೇಳ್ಬೇಕಾದ್ರೂ ಹೆಂಗ ಹೇಳ್ತೈತಿ ಗೊಂಜಾಳ ಬಿತ್ತಿದ ತಕ್ಷಣ ನಾಟಿಗೆ ಹೇಳ್ಬೇಕಾದ್ರೆ ಮ್ಯಾಲ ಸೊಟ್ಟಿ ತಗೊಂಡು ಹೇಳ್ತೈತಿ ಅದ್ ಹಂಗ ಹೇಳಂಗಿಲ್ಲ ನೋಡ್ರಿ ನೀವು ಗೊಂಜಾಳ ನಾಟಿಗೆ ಬಿತ್ತಿದ ತಕ್ಷಣ ಮ್ಯಾಲ ಸೊಟ್ಟಿ ತಗೊಂಡು ಹೇಳ್ತೈತಿ ಹಂಗ ಹೇಳಂಗಿಲ್ಲ ಆ ಸ್ವಾಟಿ ಐತೆನಾಂಟ್ಲೇನ ಅದಕ್ಕೆ ಮತ್ತೊಂದು ಹುಳ ಬಂದ ಬೀಜ ಹತ್ತಿಲ್ಲ ಹೌದ್ ಹೌದು ಚಲೋ ತಂಗ ಎದ್ದ ಭೂಮಿಯಾಗ ಮಜಾರ್ ಕಾರ್ ಮ್ಯಾಲ ಸೊಟ್ಟಿರ್ಲಿಕ್ಕೆ ಅಂದ್ರೆ ಭೂಮಿಯಾಗಿರ್ತಾವೆ ಎತ್ತಗ ಮತ್ತೊಂದು ಹುಳ ಬಂದು ನಿನ್ನ ಮೇದರ ಮ್ಯಾಲ ಬರ್ತಿದ್ದಿಲ್ಲ ನೀ ಹಂಗ ಶರೀರ ಅನ್ನುವಂತ ಸೊಟ್ಟಿ ನಿನ್ನ ಜೀವಾತ್ಮದ ಮ್ಯಾಲ ಸುತ್ತೈತಿ ಒಳ ಕೂತ್ಕೊಂಡ ಸುಮ್ಮ ಆಟ ನಡೆಸಿದಿ ಶರೀರ ಅನ್ನುವಂತ ಸೊಟ್ಟಿ ನಿನ್ನ ಮ್ಯಾಲ ಇರ್ಲಿಕ್ಕ ನೀ ಅವಲ್ಲಿ ಇರ್ತಿದ್ದಿ ಪಿಸಾಚಾಗಿ ತಿರುಗುತ್ತಿದ್ದಿ ಅಂತರ ಪಿಸಾಚಾಗಿ ಕೋತ್ರ ನಾ ಬೇಕು ನಿತ್ರ ನಾ ಬೇಕು ಎದ್ರು ನಾ ಬೇಕು ಬೆದ್ರು ನಾ ಬೇಕು ನಾಣಿ ಸತ್ತ ಮ್ಯಾಲ ನಿನ್ನ ಶೃಂಗಾರ ಮಾಡ್ಬೇಕಾದ್ರೂ ನಾ ಬೇಕು ಯಾವ್ಕೆಲ್ಲ ಬೇಕ ಅವಂಗ ಹೆಂಗೈತಿ ಮದ್ವಿ ಆದ ಬಳಕ್ ಇದೇನ್ ಬಿಡು ಇದಲ್ದ ಮತ್ತೊಂದ್ ಮತ್ತೊಂದ್ ನಮ್ಮಲ್ಲಿ ಹೆಂಗ್ ಬೇಕಾದಂಗ ಮಾಡ್ಕೊಂಡ್ರ ನಡಿತೈತಿ ತಿಳ್ಕೊಂಡ್ ಅಟ್ ಹಗರ್ ಬಿಟ್ಟಿಲ್ ಬಾರಿ ಜಿಡ್ಡ ಇದ್ದಂಗಿದ್ ಎಲ್ಲಾ ಜಿಡ್ ಬೇರೆ ಬಾರಿ ಜಿಡ್ ಬೇರೆ ಹಿಡ್ಕೋತು ಹರ್ಕೊಂಡ ಬಿಡತೈ ಪಾಲಿಗೆ ಬಂದದ್ ಬಿಡ್ಕೊ ಬಿಡತೈ ಈಗೇನು ಹೇಳತ್ತಾರ ಒಟ್ಟ ಗಂಡ ಗಂಡದೇವ್ರ ಹೆಚ್ಚಿಂದ ಆತು ಹೇಳ ಅವ್ನು ಡಪ್ಪ ಕಾಸ ಡಪ್ಪು ತಂದು ಕೊಟ್ಟರೆ ಬಹಳ ಚಲೋ ಆಗುತ್ತಿತ್ತು ಕೊಡಂಗಿಲ್ಲ ಅವ್ ಕೊಡಂಗಿಲ್ಲ ಮೊದ್ಲ ವಿರೋಧ ಪಾರ್ಟಿ ಮೊದಲ ಇತ್ಯ ಮುಚ್ಚಾದ ಕಣ್ಮುಚ್ಕ ಕಣ್ಮುಚ್ ಕಾಲ ಹೀಗೋಲ ಗಂಡ ಬಹಳ ದೊಡ್ಡದಂತ ಏ ಗಂಡ ದೇವರ ಸುದ್ದಿ ತಗದ ಕೊಡವೆ ಎದುರಿಗ ಗಂಡ ದೇವರ ದೊಡ್ಡದ ಇದ್ರ ಸೀರೆ ಉಡಬಾರದು ಈ ಸರವಟ್ಟ ಹೋಗ್ತಿದ್ದಿಲ್ಲ ವಿಚಾರವನ್ನ ಮಾಡ್ಯ ಏನಂತ ಮಾಡ್ತಾನು ಸೀರೆ ಉಟ್ಟಾನ ಹೌದಲ್ಲ ನಮ್ಮ ಸೀರೆ ಉಟ್ಟ ಕೊರವಂಜಾಗಿ ನಿಂತು ಆವಾಗ ಸೀರೆ ಉಟ್ಟ ಉಡುವ ಲೆಕ್ಕ ಕೂಸಿನ ತಂದ ಆವಾಗ ಕೂಸಿನ ಒಂದ ತಂದಾನ ಿ ಹೋದ ಸತ್ಯ ಬಾಮನ ಮಳೆಯಾಗ ದೇವರ ದೊಡದ ಇದ್ರ ಸೀರಿ ಯಾಕ ಉಟ್ಟಾಗ ಭಸ್ಮೂರ್ನ ಹೊಡಿಬೇಕಾದ್ರ ನಿಮ್ಮ ವಿಷ್ಣು ಆವಾಗ ಭಸ್ಮ ಸೂರ್ನ ಹೊಡಿಬೇಕಾದ್ರ ವಿಷ್ಣು ಸಹಿತ ಸೀರೆ ಸೀರೆ ಉಟ್ಟ ಮೋಹಿನಿ ಅವರ ಕಾನ ಕಾನ ಹೋಡಿ ಆಟ ಓಡಿ ಬಿಟ್ಟೆ ಆಗ ಏನಾಯ್ತಪ್ಪ ಏನಾಯ್ತು ಗಂಡ ದೇವರೆಲ್ಲ ಸೀರೆ ಉಟ್ಟ ಕೃಷ್ಣ ಸೀರೆ ಉಟ್ಟ ಭೀಮ ಸೀರೆ ಉಟ್ಟ ಅರ್ಜುನ ಸೀರೆ ಉಟ್ಟ ವಿಷ್ಣು ಸೀರೆ ಉಟ್ಟ ಹೌದು ಕೀಚಕನ ವಧ ಮಾಡ್ಬೇಕಾದ್ರೆ ಭೀಮ ಸೈನ ಸೀರಿ ಹುಟ್ಟ ಬಾದ ಗರಡಿ ಮನೆಯೊಳಗ ಕೌರವರ ಪಾಂಡವರ ಪಗಡಿ ಆಟ ಆಡ್ತಿದ್ರ ಪಗಡಿ ಆಟ ಆಡುವಂತ ಟೈಮ್ ಒಳಗ ಕೌರವರ ಕೈಯಾಗ ಸೋಲಾತ ಪಾಂಡವರಿ ಹೌದ್ರಿ ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ಎಲ್ಲಾ ಸೋತ್ರ ಸೋತ ಬಳಕು ಅವರಿಗೆ ಏನಾಯ್ತು ಹನ್ನೆರಡು ವರ್ಷ ವನವಾಸ ಒಂದು ವರ್ಷ ಅಜ್ಞಾತ ವಾಸ ಬಂತು ಅಜ್ಞಾತ ವಾಸದೊಳಗ ರೂಪ ಬದಲಿ ಮಾಡಿ ನಿತ್ತಿರ ವಿರಾಟ್ ಯಾರ್ಯಾರ ನಕುಲ ಸಹದೇವ ಭೀಮ ಧರ್ಮ ಅರ್ಜುನ ದ್ರೌಪದ ಆರು ಮಂದಿ ರೂಪ ಬದಲಿ ಮಾಡಿ ನಿಂತ ಸ್ವತಃ ನಿಮ್ಮ ಅರ್ಜುನ ಒಂದು ವರ್ಷ ಸೀರೆ ಹುಟ್ಟ ಭರತನಾಟ್ಯ ಕಲಸುವಂತ ಹೆಂಗ ಸಾಗಿ ಪ್ರಮೀದಾಗಿ ನಿಂತಿದ್ದ ಯಾರ ವಿರಾಟ್ ರಾಜನ ಮನಿ ಒಳ ಗಂಡದೊಡದ ಗಂಡ ದೊಡದ ಎದರ ಗಂಡ ದೊಡ್ಡದ ಸೀರಿಯಾಗ ಆಗ ದೊಡ್ದು ಬೆಂಕಿ ಹತ್ತಿ ಹೇಳ್ತಿದ್ದಿ ಸೀರಿಯ ಕುಡ್ತಿ ಬೆಂಕಿ ಹತ್ತು ಸೀರಿ ಸೀರಿ ಉಡಬೇಕು ಈ ಸೀರೆ ಮಹಿಮಾ ತಿಳದಿಲ್ಲ ಮಾನ್ಯ ಒಂದ್ ದಗದಾಗೈತಿ ನೋಡಿದಿಲ್ಲ ಬರೇ ಸಿದ್ದರಾಮಯ್ಯನವ್ರು ಬಸ್ ಫ್ರೀ ಮಾಡಿದಕ್ಕಾಗಿ ಒಂದ್ ದಗದಾಗೈತ್ರಿ ಮಾನ್ಯ ನಮ್ ಕಣ್ಣು ಮುಂದನ ಬರೇ ಟಿಕೆಟ್ ಪುಕಟ್ಟು ಮಾಡಿದಕ್ಕಾಗಿ ಬಸ್ ಚಾರ್ಜ್ ಫ್ರೀ ಮಾಡಿದಕ್ಕಾಗಿ ಸೀರೆ ಹುಟ್ಟವ್ರನ್ನ ಪುಕರತ್ ನಮ್ಮ ಮೌಲ್ಕ ಚಿಂತಿತ್ತಲ್ಲ ಬಿದ್ದಿತ್ತು ಸೀರೆ ಊಟ ಪುಕಟ್ಟಾರ ಇವೊಂದು ಶಾಲು ಸೀರೆ ಉಟ್ಕೊಂಡ್ ಬಂದಿದಲ್ಲಿ ಬಸ್ನಾಗ ಬಸ್ಸಿನಾಗ ಬಂದಿದ್ದ ನಾವು ಕೂತಿರು ಸೀಟಿನ ಮ್ಯಾಗ ಇವ್ ಮಗಲಾ ಕೂತ ಮಗಲಾ ಕೂತಾಗ್ಯಪ್ಪ ಕಂಡಕ್ಟರ್ ಬೆರಕಿದ್ಳು ಟಿಕೆಟ್ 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 ಅನ್ನು ಕೊತ್ತ ಬಂದಳು ಬರೋಬಾರ ನಮ್ಮ ಆಧಾರ್ ಕಾರ್ಡ್ ತೋರಿಸಿ ನಾವೆಲ್ಲ ಕಡೆ ಹಾಕಿದೀವಿ ಬತ್ತಲಾ ಇವನು ಪಾಳಿ ಇವ್ ಒಂದ ಯಾನ್ ರೀ ಮೇಡಮ್ ಮತ್ತೆ ಸೀರಿ ಉಟ್ಟರೋ ಫುಕಟವೈತಿರ ತ ನನ್ನಟ ಫುಕಟವ ಇರಲ್ಲ ನಾನು ಸೀರಿ ಉಟ್ಟನೆಂದೆವು ಅಣ್ಣ ಏನು ಹೇಳ್ತಾಳಾ ಅಕ್ಕೆ ಅಂದಳು ನಿನ್ನ ಎಲ್ಲಾ ಫುಕಟವೈತಿನಿ ಕರೆ ರೂಲ್ಸ್ जरा ಚೇಂಜ್ ಐತಿ ಒಳಗಂದಳ ಬ್ಯಾರೆನೇ ಏನು ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಮಾ ಆಧಾರ್ ಕಾರ್ಡ್ನ ಸಿಕ್ಕ ಎಲ್ಲಿ ಹೋತತಿ ಮೀ સીದಾಡಿಗೆನ ಬೆಂಕಿ ಹೆಚ್ಬೇಕಾ ಅಲ್ಲಿ ಎಲ್ಲ ಇರೋ ಸಿಕ್ಕ ಅಲ್ಲಿ ಸಿಕ್ಕ ಓದ ಯಾರು ತೋರಿಸಿ ನೋಡಿ ಇವನು ಕಚೇರಿಗೆ ಹೋದ ಸಣ್ಣಗೆ ನಿಯದು ತಂದ್ರೋಳು ಹೊರಗೆ ಹೌದು ಹೌದು ಅವಾಗ ಏನನ್ನ ಏನ ಯಾಕೆ ನಾ ಅವ ಅಲ್ಲ ನಾ ಅವಲ್ಲ ನಾ ಆಕ್ಯಾಲ ನಾ ಅವಗನೆ ಎದೆಲ್ಲ ಅದಲ್ಲ ಆಯ್ ಕೂತಿದ್ದೆ ಅಂದ್ರೆ ಇವ್ಯಾಕೆ ಆಗ್ತಿದ್ದ ಈಗ ಬಂದು ಯಾವಾಗ ಡಬುರ್ಯಾಗ ವಾತುರು ಅವಾಗ ಹೇಳ್ತಾರೆ ನಾ ಆಕ್ಯಲ್ಲ ಎರಡು ಅದಕ್ಕ ಈಗೇನು ಹೇಳತ್ತಾರು ಇರ್ಲಿ ಮಮ್ಮಗ ಅಂದ್ರೆ ಏನ್ ಹತ್ ಬಿಡು ಅದಕ್ಕೆ ಎಂತ ಎಂತವ್ರು ಸೀರೆ ಉಟ್ಟಾರ ನಿಂತವ್ರೆಲ್ಲ ಸೀರಿ ಉಟ್ಟಾರ ಹೇಳಿದೀವ್ ನಾವನಿತ್ತ ಬಾಳ ಬ್ಯಾಸರ ಆಗೋದು ಬೇಡ ನಡಿಲಿ